ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಬೇಗ ಬೇಗ ತಿಂಡಿ ಮಾಡಿ ತಿಂದ್ಬಿಟ್ಟು ಡೆಂಟಲ್ ಹಾಸ್ಪಿಟ್ಲಿಗೆ ಹೋಗಬೇಕು. ಮೂರು ದಿನದಿಂದ ಹಲ್ಲು ನೋವು, ಮುಖ ಎಲ್ಲ ಊದ್ಕೊಂಡು ಮಂಗನ ಥರ ಆಗಿದೆ, ಏನು ತಿನ್ನೋದಕ್ಕಾಗೋದಿಲ್ಲ. ಅದಕ್ಕೇನೆ ತುಂಬ ಸಾಫ್ಟಾಗಿ ಮತ್ತು ಬೇಗ ಅಗಿಲಿಕ್ಕೆ ಈಸಿ ಆಗುವಂಥ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಆ ಕಡೆ ಹಾಲು ಕಾಯ್ಸೋಕ್ಕಿಟ್ಟಿದ್ದೀನಿ, ಈ ಕಡೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ನಮ್ಮ ದೇಹದಲ್ಲಿ ಯಾವುದೇ ರೀತಿ ತೊಂದರೆ ಆದ್ರೂ ನಮಗೆ ಏನೇ ಕೆಲಸ ಮಾಡೋದಕ್ಕೆ ಇಷ್ಟನೇ ಆಗೋದಿಲ್ಲ. ಮತ್ತು ಮನಸ್ಸೆಲ್ಲನೂ ಅದ್ರ ಕಡೆಯೇ ಇರುತ್ತೆ. ಅಯ್ಯೋ ಹೀಗಾಗ್ತಾಯಿದೆ, ಹಲ್ಲು ನೋವಾಗ್ತಿದೆ, ಕಾಲು ನೋವಾಗ್ತಿದೆ, ಮಂಡಿ ನೋವಾಗ್ತಾಯಿದೆ, ತಲೆ ಎಲ್ಲೋ ನೋಯ್ತಾಯಿದೆ, ಏನು ಕೆಲಸ ಮಾಡೋದು, ಎಲ್ಲಪ್ಪ ಮಾಡೋದು, ಏನು ತೊಗೊಳ್ಳೋದು, ಏನು ತಿನ್ನೋದು, ಏನು ಬಿಡೋದು, ಇದೇ ರೀತಿ ಆಗ್ತಾ ಇರುತ್ತೆ. ಕೂತ ಕಡೆಯೇ ಕೂತು ಬಿಡ್ತೀವಿ, ಯಾವ ಕೆಲಸನೂ ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ನಮಗೆ ದೇಹ ಸ್ಟ್ರಾಂಗಾಗಿ ಇರಬೇಕು ಅಂದರೆ ದೇಹಕ್ಕೆ ಆಹಾರ ತುಂಬಾ ಮುಖ್ಯ ಅಲ್ವಾ? ಅದಕ್ಕೋಸ್ಕರ ನಾನು ಏನಾದರೂ ಸಾಫ್ಟಾಗಿ ಅಗೆ ಅಗಿದೇ ಹಾಗೆ ನುಂಗ್ಕೊಳ್ಳೋ ಅಂತಹ ನುಂಗ್ ನುಂಗೋದಕ್ಕೆ ಈಸಿ ಆಗುವಂಥ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಈಗ ಹಾಲು ಕಾಯ್ದಿದೆ, ಉಪ್ಪಿಟ್ಟು ಮಾಡಿ ನಾನು ತಿಂದುಬಿಟ್ಟು ರೆಡಿಯಾಗಿ ಈಗ ಡೆಂಟಲ್ ಹಾಸ್ಪಿಟ್ಲಿಗೆ ಹೋಗಬೇಕು. ಮನುಷ್ಯನಿಗೆ ಯಾವುದೇ ರೀತಿ ನೋವಾದ್ರೂ ತಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಅದರಲ್ಲೂ ಹಲ್ಲು ನೋವು ಬಂದುಬಿಟ್ರೆ ಅಂತೂ ದೇವರೇ ದೇವರೇ, ನಮ್ಮ ಶತ್ರುಗೂ ಬೇಡಪ್ಪ ಈ ಹಲ್ಲು ನೋವು ಅಂತ ಅನ್ನಿಸ್ಬಿಡುತ್ತೆ. ನಾನು ಫಸ್ಟೇ ಹೋಗ್ಬಿಟ್ಟಿದ್ರೆ ಚೆನ್ನಾಗಿತ್ತು. ಹಾಗೆ ನಾನು ಟ್ಯಾಬ್ಲೆಟ್ ತೊಗೊಂಡು ಪರವಾಗಿಲ್ಲ ಹಾಗೇನೇ ಮ್ಯಾನೇಜ್ ಮಾಡ್ಕೊಳ್ಳೋಣ ಅಂತ ಇದ್ದೆ. ಅದು ನೋಡಿದ್ರೆ ಊದ್ಕೊಂಡೇ ಬಿಡ್ತು ಇಷ್ಟಪ್ಪ. ಆ ನೋವಿಗೆ ಚಳಿ ಜ್ವರ ಸಹ ಬಂದುಬಿಡ್ತು. ಯಾರಿಗಾದ್ರೂ ಹಲ್ಲು ನೋವು ಬಂದರೆ ದಯವಿಟ್ಟು ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಸ್ವಲ್ಪ ಇರೋವಾಗಲೇ ಹೋಗಿ ಡಾಕ್ಟರನ್ನು ಕನ್ಸಲ್ಟ್ ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಈಗ ಉಪ್ಪಿಟ್ಟು ರೆಡಿ ಆಗಿದೆ. ನಾನು ಬೇಗ ಬೇಗ ಟಿಫನ್ ಮಾಡ್ಕೊಂಡು ಬಂದು ಆನಂತರ ಟಿಫನ್ ಆದಮೇಲೆ ಒಂದು ಸ್ವಲ್ಪ ಕಾಫಿ ಕುಡಿದ್ರೆ ಒಳ್ಳೆಯದು ಅಲ್ವಾ, ಮೈಂಡು ಫ್ರೆಶ್ಶಾಗಿ ಇರುತ್ತೆ. ಸೊ ಒಂದು ಸ್ವಲ್ಪ ಕಾಫಿನ ಮಾಡಿ ಕುಡಿದು ನಂತರ ನಾನು ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರಬೇಕು. ನಮ್ಮ ಜೊತೆ ಯಾರಾದರೂ ಯಾವಾಗಲೂ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪೇ. ಯಾಕಂದರೆ ಅವ್ರವ್ರದ್ದೇ ಆದಂಥ ಕೆಲಸಗಳು ಇರ್ತವೆ. ಅವರು ಬರಲಿ ಇವರು ಬರಲಿ ನಮ್ಮ ಜೊತೆಗೆ, ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ಅಂತ ಹೇಳಬಾರ್ದು. ನಾವು ಆದಷ್ಟು ಒಬ್ಬೊಬ್ಬರೇ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡೋದನ್ನು ಕಲಿಬೇಕು ಅಲ್ವಾ? ಅದಕ್ಕೆ ಈಗ ಕಾಫಿ ಕುಡಿದ್ಬಿಟ್ಟು ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೊರಟು ಬರ್ತೀನಿ. ಮಧ್ಯಾಹ್ನ ಆಗಿತ್ತು ನಾನು ಹಾಸ್ಪಿಟ್ಲಿಗೆ ಹೊರಟು ಬರೋ ಅಷ್ಟೊತ್ತಿಗೆ. ಸೊ ಮಲ್ಕೊಂಬಿಟ್ಟಿದ್ದೆ. ಹಲ್ಲು ಸ್ವಲ್ಪ ಅವರು ಡ್ರಿಲ್ ಮಾಡಿ ಕ್ಲೀನ್ ಮಾಡಿ ಕಳಿಸಿದ್ರು ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು. ಸೊ ಸ್ವಲ್ಪ ನೋವು ಇತ್ತು, ಮಲ್ಕೊಂಡ್ಬಿಟ್ಟಿದ್ದೆ. ಈಗ ರಾತ್ರಿ ಮೂಲಂಗಿ ಬೇಳೆ ಹುಳಿ ಮಾಡಿ ರೈಸು ಮತ್ತು ರಾಗಿ ಮುದ್ದೆ ಮಾಡಿದ್ದೀನಿ. ಬಿಸಿ ಬಿಸಿಯಾಗಿ ಚೆನ್ನಾಗಿ ಇತ್ತು. ರಾಗಿ ಮುದ್ದೆ ಸಹ ನುಂಗ್ಕೋಬಹುದು ಅಲ್ವಾ, ಆದ್ದರಿಂದ ಮುದ್ದೆ ಮಾಡಿ ಮೂಲಂಗಿ ಬೇಳೆ ಹುಳಿ ಮಾಡಿದ್ದೀನಿ. ಊಟ ಆದ ನಂತರ ಶಿಂಕಲ್ಲಿ ಪಾತ್ರೆಗಳು ಹಾಗೆ ಬಿದ್ದಿದ್ದು, ಆ ಸಿಂಕಲ್ಲಿರೋ ಪಾತ್ರೆಗಳನ್ನೆಲ್ಲನೂ ತೊಳೆದು ಇಟ್ಬಿಟ್ರೆ ಒಂದು ರೀತಿ ನೆಮ್ಮದಿ, ಅಡುಗೆ ಮನೆ ಕ್ಲೀನಾಗಿಬಿಡುತ್ತೆ. ಪಾತ್ರೆಗಳು ನಮಗೆ ಹಾಗೇ ಇದ್ದರೆ ಅಷ್ಟೊಂದು ಏನೋ ಒಂದು ರೀತಿ ತಲೆ ಮೇಲೆ ಕೂತಿರೋ ಥರ ಅನ್ನಿಸ್ತಾ ಇರುತ್ತೆ. ಪಾತ್ರೆಗಳೆಲ್ಲ ತೊಳೆದು ಇಟ್ಬಿಟ್ರೆ ಒಂದು ರೀತಿ ಕ್ಲೀನ್ ಆದಾಗೆ. ಎಷ್ಟೇ ಕಷ್ಟ ಇದ್ದರೂ ಹೆಣ್ಮಕ್ಳು ಏನೂ ಮಾಡೋಕ್ಕಾಗಲ್ಲ. ಮನೇಲಿ ಬಿದ್ದಿರೋ ಮುಸುರೆ ಕಸನ ನೋಡಿಕೊಂಡು ಇರೋದಕ್ಕಾಗೋದಿಲ್ಲ. ಯಾವುದೇ ನೋವಿದ್ರೂ ಸುಧಾರಿಸ್ಕೊಂಡು ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕಾಗುತ್ತೆ. ಯಾಕಂದರೆ ಹೊರಗಡೆ ದುಡಿಯೋಕ್ಕೆ ಹೋಗಿರೋರು ಬಂದ್ರೂ ಅವ್ರಿಗೂ ಬೇಜಾರಾಗುತ್ತೆ, ಏನಪ್ಪ ಇದು ಮನೇಲೇ ಇರ್ತಾರೆ, ಯಾವ ಕೆಲಸನೂ ಆಗಿಲ್ಲ, ಎಷ್ಟು ಗಲೀಜಾಗಿದೆ ಅಂತ ಅವ್ರಿಗೂ ಬೇಜಾರಾಗುತ್ತೆ. ಅದರಲ್ಲೂ ಹೆಣ್ಮಕ್ಳು ನಾವು ಮನೆ ಕ್ಲೀನಾಗಿ ನೀಟಾಗಿಲ್ಲ ಅಂದರೆ ಅದನ್ನು ನೋಡ್ಕೊಂಡಿರೋದಕ್ಕೂ ಆಗೋದಿಲ್ಲ. ಈಗ ಪಾತ್ರೆಗಳೆಲ್ಲ ತೊಳೆದು ಸ್ಲ್ಯಾಬೆಲ್ಲ ನೀಟ್ ಮಾಡಿ ಇಟ್ಬಿಟ್ರೆ ಸೊ ಇವತ್ತಿನ ನಂದು ರೂಟೀನ್ ವರ್ಕು ಮುಗಿಯುತ್ತೆ. ಪಾತ್ರೆ ಎಲ್ಲ ತೊಳೆದಾಗಿದೆ, ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಟಿದ್ದೀನಿ. ಈಗ ಒಂದು ರೀತಿಯ ನೆಮ್ಮದಿ ನಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು subscribe ಮಾಡಿ.